ಭಾರತದ ಕಿರೀಟ ಎಂದು ಕರೆಸಿಕೊಳ್ಳುವ ಜಮ್ಮು ಕಾಶ್ಮೀರದ ಪಹಲ್ಗಾಮ ಪ್ರದೇಶದಲ್ಲಿ ಹಿಂದೂಗಳನ್ನು ಹುಡುಕಿ ಹುಡುಕಿ ಗುಂಡಿಕ್ಕಿ ಕೊಲೆ ಮಾಡಿದ ಭಯೋತ್ಪಾದಕರ ಸಂಘಟನೆಯ ಹುಟ್ಟನ್ನು ಅಡಗಿಸಬೇಕು ಎಂದು ವಕೀಲ ಅನಿಲ್ ಸಾತ್ವೆ ಹೇಳಿದರು. ಶುಕ್ರವಾರ ಬೆಳಗಾವಿಯಲ್ಲಿ ಕೆಎಂಎಂ ಸುದ್ದಿವಾಹಿನಿಯೊಂದಿಗೆ ಮಾತನಾಡಿ, ಹಿಂದೂಗಳ ಮೇಲೆ ಹಲ್ಲೆ ಮಾಡುವ ಮುನ್ನ ನೂರು ಬಾರಿ ಯೋಚನೆ ಮಾಡುವ ಹಾಗೆ ಅವರಿಗೆ ಕೇಂದ್ರ ಸರ್ಕಾರ ಪಾಠ ಕಲಿಸಬೇಕೆಂದು ಆಗ್ರಹಿಸಿದರು.
ಈ ಪರಿಸ್ಥಿತಿಯಲ್ಲಿ ನಮ್ಮ ದೇಶ ಹೊಂಟಿದೆ. It is very bad incident that has happened, and whoever he may be behind this mishap, they should be punished very strongly. ಅವ್ರ ಮೇಲೆ ಸ್ಟ್ರಿಕ್ಟೆಸ್ಟ್ ಕ್ರಮ ತಗೋಬೇಕು ಅಂತ ನಾ ಮೋದಿ ಸಾಹೇಬ್ರಿಗೆ ವಿನಂತಿಸುತ್ತೇನೆ. Anyways, we are getting different news. Sixteen Mohammedan persons have been killed and eleven Hindus have been killed. From this we should assess the situation. ಏನಾಗಿದೆ ಅಂತ ಗುರುತ ಮಾಡು ನಾವು ತಾಕತ್ತಿರಬೇಕು, ಗುರುತ ಮಾಡ್ಕೋಬೇಕು. ಮತ್ತು ಯಾರು ಕ್ರಿಮಿನಲ್ ಇದ್ದಾನೆ, ಯಾರು ಕಲ್ಪ್ರಿಟ್ ಇದ್ದಾನೆ, ಅವರು ಹುಡುಕ್ಯಾಡಿ ಹೊಡೆಯೋದು ತಾಕತ್ತು ಮೋದಿ ಸಾಹೇಬ್ರ ಕಡೆ ಇದೆ ಅಂತ ನಮಗೆ ಭರೋಸೆ ಇದೆ. ಮೋದಿ ಸಾಹೇಬ್ರೇ ಇರಲಿ, ಶಹಾ ಸಾಹೇಬ್ರೇ ಇರಲಿ, they are the strongest politicians in the world as present. ಅದಕ್ಕಾಗಿ ನಾ ಅವ್ರಿಗೆ ಇಬ್ರಿಗೂ ವಿನಂತಿಸುತ್ತೇನೆ, they should take a strongest action against the culprits.
Sankalpa Shinde, K M M Kannada news, Belagavi.